ಮುಬಾಲು ಜನತೆಗೆ ನಮಸ್ಕಾರ ಇದು ಯೂತ್ ಕಾಂಗ್ರೆಸ್ನ ಮೊದಲನೇ ಸಭೆ ಆಗಿರೋದ್ರಿಂದ ನಾನು ಪರಿಚಯ ಮಾಡ್ಕೊಂತೇನೆ ನನ್ನ ಹೆಸರು ಎಂ ಎನ್ ಅಭಿಷೇಕ್ ಅಂತ ಮೊನ್ನೆ ನಡೆದ ಯುವ ಕಾಂಗ್ರೆಸ್ ಆಂತರಿಕ ಚುನಾವಣೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸ್ಪರ್ಧಿಸಿದ್ದು ಹದಿನೈದು ಸಾವಿರದ ನಾನೂರ ಹದಿನಾಲ್ಕು ಮತಗಳನ್ನು ಕೊಟ್ಟು ಜಿಲ್ಲೆಗೆ ಪ್ರಥಮ ಸ್ಥಾನ ಜಿಲ್ಲೆಗೆ ಪ್ರಥಮ ಸ್ಥಾನ ಕೊಟ್ಟು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮ ಯುವಕರು ನನ್ನನ್ನು ಆಯ್ಕೆ ಮಾಡಿರ್ತಾರೆ ಅದಕ್ಕಾಗಿ ಮೊದಲನೇದಾಗಿ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ ಇವತ್ತಿನ ದಿನ ರಾಜ್ಯ ರಾಜ್ಯಾಧ್ಯಕ್ಷರಾದಂತಹ ಮಂಜುನಾಥ ಗೌಡರ ಪದಗ್ರಹಣ ಕಾರ್ಯಕ್ರಮಕ್ಕೆ ನಾವು ತಿಳಿಯುತ್ತಿದ್ದು ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಪದಾಧಿಕಾರಿಗಳ ಜೊತೆ ಎಲ್ಲ ಕಾರ್ಯಕರ್ತರು ಯುವ ಮತ ಮತದಾರರಲ್ಲ ಇರುವ ಇಲ್ಲಿರುವ ಯುವ ಯುವ ಕಾರ್ಯಕರ್ತರೆ ಯುವ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲ ಸೇರಿ ಬಿಡ್ತಾ ಇದ್ದೀವಿ ನಾವು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ ಈ ಒಂದು ವಿಚಾರದಲ್ಲಿ ನಮ್ಗೆ ಬೆಂಬಲವಾಗಿ ನಿಂತು ಇಲ್ಲಿ ಬಂದು ನಮ್ಮ ಚಾಲನೆ ನೀಡತಕ್ಕಂತ ಎಲ್ಲ ನಮ್ಮ ಇಲ್ಲಿಯ ಕಾಂಗ್ರೆಸ್ ಮುಖಂಡರಿಗೆ ಹೆಸರ್ ಎಸ್ ಅವ್ರಿಗೆ ನಾನು ನಮಸ್ಕಾರ ಇಡ್ತಾ ನಮ್ಮಲ್ಲಿ ಡಿಫ್ರೆನ್ಸಸ್ ಇಲ್ಲ ನಮ್ಮಲ್ಲಿ ಭೇದ ಭಾವ ಇಲ್ಲ ಯೂತ್ ಕಾಂಗ್ರೆಸ್ ಅಂದ್ರೆ ಅದು ಯೂತ್ ಕಾಂಗ್ರೆಸ್ ಪಾರ್ಟಿಗೆ ಕೆಟ್ಟ ಹೆಸರು ಇದೆ ಅದರಿಂದ ನಿಮ್ ತೊಂದರೆ ಆಗದೆ ಕಾಂಗ್ರೆಸ್ ಪಕ್ಷಕ್ಕೆ ಬಲವಾಗಿ ನಿಂತಿದೆ ಹೇಳಿ ನಮ್ಮ ಮುಖಂಡರಿಗೆ ಆಶ್ವಾಸನೆ ಕೊಟ್ಟ ನಮಸ್ಕರಿಸ್ತೇನೆ ಮಾತುಗಳು ಮಾತಾಡಲಿಕ್ಕೆ ಅವಕಾಶ ಕೊಡೋದಕ್ಕೆ ಎಲ್ರಿಗೂ ಧನ್ಯವಾದ